ಎಲ್ರಿಗೂ ನಮಸ್ಕಾರ ಮೊದಲನೇ ಪ್ರಶ್ನೆ ಸಾವಿನ ನಂತರ ಮನುಷ್ಯನ ಮೆದುಳು ಎಷ್ಟು ಸಮಯ ಕೆಲಸ ಮಾಡುತ್ತದೆ ಆಪ್ಷನ್ಸ್ ಎ ಹತ್ತು ನಿಮಿಷ ಬಿ ಇಪ್ಪತ್ತು ನಿಮಿಷ ಸಿ ಮೂವತ್ತು ನಿಮಿಷ ಡಿ ನಲವತ್ತು ನಿಮಿಷ ಆನ್ಸರ್ ಈಸ್ ಎ ಹತ್ತು ನಿಮಿಷ ಎರಡನೇ ಪ್ರಶ್ನೆ ರೈತರ ಮಿತ್ರ ಎಂದು ಯಾರನ್ನು ಕರೆಯುತ್ತಾರೆ ಆಪ್ಷನ್ಸ್ ಎ ಹಸು ಬಿ ಎರೆಹುಳು ಸಿ ಕುದುರೆ ಡಿ ಎಂಎ ಆನ್ಸರ್ ಈಸ್ ಬಿ ಎರೆಹುಳು ಮೂರನೇ ಪ್ರಶ್ನೆ ಹಸುವಿನ ಗರ್ಭಾವಸ್ಥೆಯ ಅವಧಿ ಎಷ್ಟು ದಿನ ಆಪ್ಷನ್ಸ್ ಎ ಇನ್ನೂರೈವತ್ತ್ಮೂರು ದಿನ ಬಿ ಇನ್ನೂರ ಎಂಬತ್ತ್ಮೂರು ದಿನ ಸಿ ಇನ್ನೂರೈವತ್ತೈದು ದಿನ ಡಿ ಇನ್ನೂರ ಎಂಬತ್ತೊಂದು ದಿನ ಆನ್ಸರೀಸ್ ಬಿ ಇನ್ನೂರ ಎಂಬತ್ತ್ಮೂರು ದಿನ ನಾಲ್ಕನೇ ಪ್ರಶ್ನೆ ಎರಡು ಕಣ್ಣುಗಳಿದ್ದರೂ ಒಂದೇ ಕಣ್ಣಿನಲ್ಲಿ ನೋಡುವ ಹಕ್ಕಿ ಯಾವುದು ಆಪ್ಷನ್ಸ್ ಎ ಕಾಗೆ ಬಿ ಗೂಬೆ ಸಿ ಪಾರಿವಾಳ ಡಿ ಗುಬ್ಬಚ್ಚಿ ಆನ್ಸರೀಸ್ ಎ ಕಾಗೆ ಐದನೇ ಪ್ರಶ್ನೆ ಯಾವ ಸೊಪ್ಪು ತಿಂದರೆ ದೇಹದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ ಆಪ್ಷನ್ಸ್ ಎ ಕೊತ್ತಂಬರಿ ಬಿ ಸಬ್ಬಸಿಗೆ ಸಿ ಪಾಲಕ್ ಡಿ ಕೀರೆ ಆನ್ಸರ್ ಈಸ್ ಬಿ ಸಬ್ಬಸಿಗೆ ಆರನೇ ಪ್ರಶ್ನೆ ಯಾವ ದೇಶದ ಜನರು ನೀಲಿ ಕಣ್ಣನ್ನು ಹೊಂದಿದ್ದಾರೆ ಆಪ್ಷನ್ಸ್ ಎ ಭಾರತ ಬಿ ಸ್ಕಾಟ್ಲೆಂಡ್ ಸಿ ಅಮೇರಿಕಾ ಡಿ ಚೀನಾ ಆನ್ಸರ್ ಈಸ್ ಬಿ ಸ್ಕಾಟ್ಲೆಂಡ್ ಏಳನೇ ಪ್ರಶ್ನೆ ಇಡೀ ಜಗತ್ತಿನಲ್ಲಿ ಯಾವ ಕಾಯಿಲೆಯಿಂದ ಜನರು ಹೆಚ್ಚು ಸಾಯುತ್ತಿದ್ದಾರೆ ಆಪ್ಷನ್ಸ್ ಎ ಕ್ಯಾನ್ಸರ್ ಬಿ ಕಿಡ್ನಿ ಸಮಸ್ಯೆ ಸಿ ಹೃದಯ ರೋಗ ಡಿ ಕಣ್ಣಿನ ಸಮಸ್ಯೆ ಆನ್ಸರೀಸ್ ಸಿ ಹೃದಯ ರೋಗ ಎಂಟನೇ ಪ್ರಶ್ನೆ ಮುಖದ ಕಾಂತಿ ಹೆಚ್ಚಿಸಲು ಯಾವುದು ಹೆಚ್ಚು ಪ್ರಯೋಜನಕಾರಿ ಆಪ್ಷನ್ಸ್ ಎ ಗೋಡಂಬಿ ಬಿ ಪಿಸ್ತಾ ಸಿ ಅಂಜೂರ ಡಿ ಒಣದ್ರಾಕ್ಷಿ ಆನ್ಸರೀಸ್ ಡಿ ಒಣದ್ರಾಕ್ಷಿ ಒಂಬತ್ತನೇ ಪ್ರಶ್ನೆ ವಿಶ್ವದ ಅತ್ಯಂತ ಶ್ರಮಜೀವಿ ಯಾವುದು ಆಪ್ಷನ್ಸ್ ಎ ಇರುವೆ ಬಿ ಕಾಗೆ ಸಿ ಎರೆವುಳು ಡಿ ಮನುಷ್ಯ ಆನ್ಸರ್ ಈಸ್ ಎ ಇರುವೆ ಹತ್ತನೇ ಪ್ರಶ್ನೆ ಯಾವ ಪ್ರಾಣಿಯ ಮೂಳೆ ಪ್ರಪಂಚದಲ್ಲಿ ಅತ್ಯಂತ ಬಲಿಷ್ಠವಾಗಿದೆ ಆಪ್ಷನ್ಸ್ ಎ ಸಿಂಹ ಬಿ ಹುಲಿ ಸಿ ಆನೆ ಡಿ ಚಿರತೆ ಆನ್ಸರ್ ಈಸ್ ಬಿ ಹುಲಿ ಹನ್ನೊಂದನೇ ಪ್ರಶ್ನೆ ಯಾವ ದೇಶವೂ ಹೆಚ್ಚು ಇಂಟರ್ನೆಟ್ ಬಳಸುತ್ತದೆ ಆಪ್ಷನ್ಸ್ ಎ ಕೆನಡಾ ಬಿ ಸೌತ್ ಕೊರಿಯಾ ಸಿ ಭಾರತ ಡಿ ಚೀನಾ ಆನ್ಸರ್ ಈಸ್ ಡಿ ಚೀನಾ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ ಹಾಗೆಯೇ ನೀವು ಎಷ್ಟು ಪ್ರಶ್ನೆಗೆ ಉತ್ತರ ನೀಡಿದ್ರಿ ಅಂತ ಆ ಕಮೆಂಟಲ್ಲಿ ತಿಳಿಸಿ ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಧನ್ಯವಾದಗಳು